ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ರೋಡ್ ಸೈಡಲ್ಲಿ ಸಿಗುವಂಥ ಕಚೋರಿನ ಮನೆಯಲ್ಲೇ ಈಸಿಯಾಗಿ ಹೇಗೆ ಮಾಡ್ಕೊಳ್ಬೋದು ಹೆಲ್ದಿಯಾಗಿ ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ಕಚೋರಿಗೆ ನಾನು ಹಿಟ್ಟನ್ನು ಕಲಿಸ್ಕೊಳ್ತೀನಿ. ಒಂದು ಅಳತೆ ಪ್ರಮಾಣದ ಕಪ್ಪಲ್ಲಿ ನಾನು 1.5 ಕಪ್ಪಷ್ಟು ಮೈದಾನ ತೊಗೊಂಡಿದ್ದೀನಿ. ಕಡಿಮೆ ಕ್ವಾಂಟಿಟಿನೇ ಮಾಡ್ತಾಯಿದ್ದೀನಿ. ಮೈದಾ ಹಾಗೂ ಗೋಧಿ ಹಿಟ್ಟನ್ನು ಕೂಡ ಎರಡು ಸಮ ಪ್ರಮಾಣದಲ್ಲಿ ತೊಗೊಳ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು 3/4 ಸ್ಪೂನಷ್ಟು ಅಜ್ವಾನನ್ನು ತೊಗೊಂಡಿದ್ದೀನಿ, ಓಂಕಾಳನ್ನ. ಅದನ್ನು ಸ್ವಲ್ಪ ಕೈಯಲ್ಲಿ ಚೆನ್ನಾಗಿ ತಿಕ್ಬಿಟ್ಟು ಹಾಕ್ಕೊಳ್ತೀನಿ. ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ ಅಂತ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಿದ್ದೀನಿ. ಹಸಿ ಎಣ್ಣೆನೇ ಕಲಿಸ್ಕೊಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಬಿಸಿ ಮಾಡಿಲ್ಲ. ಹಿಟ್ಟನ್ನು ಚೆನ್ನಾಗಿ ಕೈಯಲ್ಲಿ ನಾದ್ಕೊಳ್ತೀನಿ. ನೋಡಿ, ಡ್ರೈ ಹಿಟ್ಟನ್ನು ನಾದಿದರೆ ಉಂಡೆ ಮಾಡೋ ಥರ ಬರಬೇಕು. ಹಂಗಿದ್ರೆ ಪರ್ಫೆಕ್ಟಾಗಿದೆ, ಎಣ್ಣೆ ಕರೆಕ್ಟಾಗಿದೆ ಅಂತ. ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಇಡಬೇಕು. ನಾನು ಚಿಕ್ಕ ಬಾಯಿ ಇರೋವಂಥ ಒಂದು ಬೌಲಲ್ಲಿ ಹಾಕಿ ಮುಚ್ಚಿಡ್ತಿದ್ದೀನಿ. ಹಿಟ್ಟು ಸಾಫ್ಟಾಗಿರುತ್ತೆ. ಪಾತ್ರೆ ಬಾಯಿ ಅಗಲ ಇದ್ದರೆ ಹಿಟ್ಟು ಒಣಗುತ್ತೆ ಅಂತ ಅಷ್ಟೇ. ಈಗ ಅದಕ್ಕೆ ಬೇಕಾಗಿರೋಂಥ ಸ್ಟಫಿಂಗ್ ರೆಡಿ ಮಾಡ್ಕೊಳ್ತೀನಿ. 1 ಸ್ಪೂನಷ್ಟು ಧನಿಯಾ ಬೀಜ ತೊಗೊಂಡಿದ್ದೀನಿ. ಕರೆಕ್ಟ್ ಒಂದೊಂದು ಸ್ಪೂನ್ ಅಳತೆ ಮಾಡಿ ತೊಗೊಂಡಿದ್ದೀನಿ. 1 ಸ್ಪೂನು ಸೋಂಪನ್ನು ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಜೀರಿಗೆನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಎಣ್ಣೆ ಹಾಕಿ ರೋಸ್ಟ್ ಮಾಡ್ತಿಲ್ಲ.
ಹಾಗೇನು ಪೌಡ್ರ್ ಮಾಡ್ಕೊಳ್ಬೋದು, ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಬಿಸಿ ಮಾಡ್ಕೊಂಡಿದ್ದೀನಿ, ಇದನ್ನು ಪೌಡ್ರು ಮಾಡ್ಕೊಂಡು ಬಿಡ್ತೀನಿ. ಪೌಡ್ರು ಮಾಡ್ಕೊಂಡಿದ್ದೀನಿ. ಈಗ ಸ್ಟಫಿಂಗನ್ನು ಒಗ್ಗರಣೆ ಹಾಕ್ಕೊಂಡು ಬಿಡ್ತೀನಿ. ಒಂದು ಪಾನ್ ಇಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಣ್ಣಗೆ ಒಂದು 3 ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೆ ಒಂದು 3 ಹಸಿಮೆಣ್ಸಿಕಾಯಿ ಕೂಡ ಸಣ್ಣ ಹೆಚ್ಚು ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಪೌಡ್ರು ಮಾಡಿರೋಂಥ ಪೌಡ್ರುಗಳನ್ನ ಸುರ್ಕೊಳ್ತಿದ್ದೀನಿ. ಧನಿಯಾ, ಜೀರಿಗೆ, ಸೋಂಪುದು. ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ ಪುಡಿ ಹಾಕ್ಕೊಳ್ತಿದ್ದೀನಿ. ಒಂದು ಅರ್ಧ ಸ್ಪೂನ್ ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡ್ಬಿಡ್ತೀನಿ. ಇದು ಆಲೂಗಡ್ಡೆ ಸ್ಟಫಿಂಗ್ ಇರುತ್ತೆ ಮತ್ತು ಮೈದಾ, ಹಾಗಾಗಿ ಡೈಜೆಷನ್ ಚೆನ್ನಾಗಾಗಲಿ ಅಂತ. ರುಚಿಗೆ ತಕ್ಕಷ್ಟು ಬ್ಲ್ಯಾಕ್ ಸಾಲ್ಟನ್ನೇ ಹಾಕ್ಕೊಳ್ತಿದ್ದೀನಿ ಇದಕ್ಕೆ. ಇದಿಷ್ಟು ಫ್ರೈ ಮಾಡ್ಕೊಂಡಿದ್ದಾಗಿದೆ. ಈಗ ಆಲೂಗಡ್ಡೆ ಮತ್ತು ಬಟಾಣಿನ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಇವಾಗ ಮೇನ್ ಇಂಗ್ರೀಡಿಯೆಂಟ್ಸ್ ಇದೇನೆ. ಸ್ಟಫಿಂಗ್ ಮಿಶ್ರಣ ರೆಡಿಯಾಗಿದೆ, ಆಫ್ ಮಾಡ್ಕೊಳ್ತೀನಿ. ಸ್ವಲ್ಪ ತಣಿಲಿಕ್ಕೆ ಬಿಡಬೇಕು. ತಣ್ಣಗಾಗಿದೆ. ಈಗ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಂಡು ಬಿಡ್ತೀನಿ ಇದನ್ನು ಕೂಡ. ಸಂಜೆ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಇಟ್ಟರೆ ನಾವು ಫ್ರೆಶ್ ಆಗಿ ಬಿಸಿ ಬಿಸಿಯಾಗಿ ಸ್ನ್ಯಾಕ್ಸ್ಗಳನ್ನ ಮಾಡ್ಕೊಂಡು ತಿನ್ಬೋದು.
ಸ್ಟಫಿಗೆ ಉಂಡೆಗಳೆಲ್ಲ ರೆಡಿ ಆಯಿತು. ಈಗ ಮೈದಾ ಮಿಶ್ರಣನ ನೋಡೋಣ. ಒಂದು ಅರ್ಧ ಮುಕ್ಕಾಲು ಗಂಟೆ ನೆನೆಸಿಟ್ಟಿದ್ದೆ ನೋಡಿ, ಚೆನ್ನಾಗಿ ಸಾಫ್ಟಾಗಿದೆ. ಇನ್ನೊಂದು ಸರಿ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಂಡು ಬಿಡಬೇಕು. ನಮ್ಗೆ ಎಷ್ಟು ಸೈಜು ಲಟ್ಟಿಸ್ಕೊಳ್ತೀವಿ ಅಷ್ಟು ಸೈಜು. ನಾನು ಚಿಕ್ಕ ಚಿಕ್ಕದಾಗೇ ಮಾಡ್ಕೊಳ್ತಿದ್ದೀನಿ. ಒಮ್ಮೆಗೆ ಉಂಡೆಗಳು ಮಾಡಿಟ್ಕೊಳ್ಳೋದ್ರಿಂದ ಬೇಗ ಬೇಗ ತಟ್ಕೊಳ್ಬೋದು, ಒಟ್ಟಿಗೆ ಕರ್ಕೊಳ್ಬೋದು. ಆವಾಗ ಎಣ್ಣೆನ ತುಂಬ ಹೊತ್ತು ಕಾಯಿಸೋ ಅಂಥ ಅಗತ್ಯ ಇರಲ್ಲ. ಎಲ್ಲ ಉಂಡೆಗಳು ರೆಡಿ ಆಯಿತು. ಇದಕ್ಕೆ ಸ್ಟಫಿಂಗ್ ಇಟ್ಕೊಂಡು ಕ್ಲೋಸ್ ಮಾಡ್ಕೊಳ್ತೀನಿ. ಸೇಮ್ ಒಬ್ಬಟ್ಟು ಹೂರ್ಣನ ಹೆಂಗೆ ಫಿಲ್ ಮಾಡ್ಕೊಳ್ತೀವಿ ಅದೇ ಥರ. ಇದು ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೊಳ್ಬೇಕು, ಅದಕ್ಕೆ ಸಾಫ್ಟ್ ಇರೋದ್ರಿಂದ ಸ್ವಲ್ಪ ಕೈಯಲ್ಲಿ ಎಣ್ಣೆ ಎದ್ಕೊಂಡು ಕೈಯಲ್ಲೇ ತಟ್ಕೊಳ್ಬೋದು. ಲಟ್ಟಣಿಗೆಯಲ್ಲಿ ಲಟ್ಸೋದೇನು ಬೇಕಾಗಿಲ್ಲ. ಸಾಫ್ಟಾಗಿರೋದ್ರಿಂದ ಹಿಟ್ಟು ಕೈಯಲ್ಲೇ ಎಕ್ಸ್ಪೆಂಡ್ ಆಗುತ್ತೆ. ಲಟ್ಟಣಿಗೆಯಲ್ಲಿ ಲಟ್ಸೋದ್ರಿಂದ ಇನ್ನೊಂದು ಸ್ವಲ್ಪ ಇನ್ನೊಂದು 5-10 ನಿಮಿಷ ಜಾಸ್ತಿ ಟೈಮ್ ಹಿಡಿಯುತ್ತೆ, ಕೈಯಲ್ಲೇ ಬೇಗ ಆಗುತ್ತೆ. ನೋಡಿ, ಎಲ್ಲ ಸ್ಟಫಿಂಗ್ ಎಲ್ಲ ಫಿಲ್ ಮಾಡ್ಕೊಳ್ಬೇಕು. ಒಮ್ಮೆಗೆ ಎಲ್ಲನೂ ತಟ್ಟಿ ಇಟ್ಕೊಂಡಿದ್ದೀನಿ. ಎರಡೆರಡೆ ತಟ್ಕೊಳ್ಳೋದ್ರಿಂದ ಎಣ್ಣೆ ಜಾಸ್ತಿ ಸರಿ ಕಾಯಿಸೋದ್ರಿಂದ ಸುಮ್ಮನೆ ಫ್ಯಾಟ್ ಆಗುತ್ತೆ. ಅದಕ್ಕೆ ಒಂದೇ ಸರಿ ಎಲ್ಲ ತಟ್ಟಿ ಇಟ್ಕೊಂಡ್ಬಿಟ್ರೆ ಒಟ್ಟಿಗೆ ಕರ್ಕೊಂಡು ಬಿಡ್ಬೋದು. ಎಣ್ಣೆ ಕಾಯ್ದಿದೆ, ಕಚೋರಿನ ಕರ್ಕೊಳ್ತೀನಿ ಇವಾಗ. ಚಿಕ್ಕದಾಗಿ ಮಾಡ್ಕೊಳ್ಳೋದ್ರಿಂದ ಒಂದೇ ಸರಿ ಒಂದು ನಾಲ್ಕು ನಾಲ್ಕು ಕರ್ಕೊಳ್ಬೋದು. ದೊಡ್ಡದಾಗಿ ಲಟ್ಟಿಸ್ಕೊಂಡ್ರೆ ಒಂದೆರಡೆರಡೆ ಕರ್ಕೊಂಡು ಕೂತ್ಕೋಬೇಕು ಅಂತ.
ಪೂರ್ತಿ ಮೈದಾ ಹಿಟ್ಟಲ್ಲೇ ಮಾಡಿರೋದ್ರಿಂದ ಅಷ್ಟೊಂದು ಬ್ರೌನಿಶಾಗಿ ಕಾಣಿಸಲ್ಲ. ಗೋಧಿ ಹಿಟ್ಟಲ್ಲಿ ಮಾಡಿದ್ರೆ ಕಂಪ್ಲೀಟ್ ಬ್ರೌನಿಶಾಗಿ ಕಾಣಿಸುತ್ತೆ, ರೋಡ್ ಸೈಡ್ ಕಚೋರಿ ಥರನೇ. ಚೆನ್ನಾಗಿ ಉಬ್ಬಿ ಬಂದಿದೆ. ಮಣಿ ಎಣ್ಣೆಯಿಂದ ತೆಕ್ಕೊಳ್ತಿದ್ದೀನಿ. ಇನ್ನೊಂದೆರಡು ಕರ್ಕೊಂಡು ಬಿಡ್ತೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಳ್ಬೇಕು. ಕಚೋರಿಗಳು ಬೆಂದಿದೆ, ಎಣ್ಣೆಯಿಂದ ಎತ್ಕೊಳ್ತೀನಿ. ಸ್ವಲ್ಪ ಹುಷಾರಾಗಿ ಕರ್ಕೊಳ್ಬೇಕು, ಏನಾದರೂ ಓಪನ್ ಆದರೆ ಸ್ಟಫಿಂಗ್ ಎಲ್ಲ ಎಣ್ಣೆಯಲ್ಲಿ ಬಿದ್ದು ಎಣ್ಣೆ ಎಲ್ಲ ಗಲೀಜಾಗಿಬಿಡುತ್ತೆ. ಬಿಸಿ ಬಿಸಿ ಕಚೋರಿ ರೆಡಿಯಾಗಿದೆ. ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಸ್ವೀಟ್ ಚಟ್ನಿ, ಖಾರ ಚಟ್ನಿ ಎರಡೂ ಮಾಡ್ಕೊಳ್ಬೋದು. ಅಥವಾ ಸಾಸ್ ಇದ್ದರೆ ಸಾಸಲ್ಲೇ ತಿನ್ಬೋದು, ಚೆನ್ನಾಗಿರುತ್ತೆ. ಸ್ಟಫಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿ ಕಚೋರಿ ಸವಿಯಲು ಸಿದ್ಧ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.